ಆತ್ಮೀಯ ವಿದ್ಯಾರ್ಥಿಗಳೇ, SSLC ಮಕ್ಕಳಿಗೆ ಬಹಳ ಅನುಕೂಲವಾಗ್ತಕ್ಕಂಥ ಒಂದು ವಿಷಯ ರೋಧಕಗಳ ನಡುವಿನ ವಿಭವಾಂತರ ಕಂಡುಹಿಡಿಯುವ ವಿಧಾನ. ಹಾಗಾಗಿ ಈ ಒಂದು MANAGOLI SIR ಅಂತಕ್ಕಂಥ ಯೂಟ್ಯೂಬನ್ನು ಚಾನಲ್ ಮಾಡಿ ಈ ಸಮಸ್ಯೆಯನ್ನು ಗಮನಿಸಿ. 4 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 100 ಜೌಲ್ ಉಷ್ಣ ಶಕ್ತಿ ಉತ್ಪತ್ತಿಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ತಾವು ಗಮನಿಸ್ತಾ ಇದ್ರೆ ಇಲ್ಲಿ ಎಚ್ ಕೊಟ್ಟಿದ್ದಾರೆ, ಆರ್ ಕೊಟ್ಟಿದ್ದಾರೆ, ಟಿ ಕೊಟ್ಟಿದ್ದಾರೆ, ಪಿ ಕಂಡುಹಿಡಿಬೇಕು. ಸೊ ನಮಗೆ ಈಗಾಗಲೇ ಗೊತ್ತಿರುವ ಹಾಗೆ H is equal to I square R T ಅಂತದ. I square ಏನಾಗುತ್ತೆ? ಎಚ್ ಬಾರ್ ಆರ್ ಟಿ ಆಗುತ್ತೆ. So I square is equal to ವ್ಯಾಲ್ಯೂಗಳನ್ನು ಫಿಲ್ಅಪ್ ಮಾಡಿದಾಗ 100 divided by 4 into 1 is equal to 25 ಆಗುತ್ತೆ. So I is equal to root 25, ಅಂದರೆ ಸ್ಕ್ವೇರನ್ನು ಈ ಕಡೆ ಹಾಕಿದಾಗ ಸೊ I value ಏನಾಗುತ್ತೆ? 5 ಆಗುತ್ತೆ. ಈಗ ಅದೇ ರೋಧಕದ ನಡುವೆ ವಿಭವಾಂತರ ಕಂಡುಹಿಡಿ ಅಂತ ಹೇಳೋಣ. So V is equal to I into R ಆಗುತ್ತೆ. ಈಗಾಗಲೇ ನಮಗೆ ಐ ಮತ್ತು ಆರ್ ಗೊತ್ತಿರೋದ್ರಿಂದ I value R ವ್ಯಾಲ್ಯೂವನ್ನು ಫಿಲ್ಅಪ್ ಮಾಡೋಣ. ಸೊ ಎಷ್ಟಾಗತ್ತೆ ನೋಡಿ, V is equal to 5 into 4 ಆಗುತ್ತೆ. ಸೊ ಟೋಟಲ್ ಏನಾಯಿತು? ವಿ 20 ವೋಲ್ಟ್ ಆಗುತ್ತೆ. ತಾವು ಗಮನಿಸಿ ಇಲ್ಲಿ I square is equal to 100 divided by 4 into 1 ಅದು. So is equal to 25. ಅದನ್ನು I root 25 ಅಂದಿದ್ದು I is equal to 5 ಬಂದಿದೆ.